ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರವು ದೇಶದ ರೈತರಿಗೆ ಭರ್ಜರಿ ಸಿಹಿ ಸುದ್ದಿಯನ್ನು ನೀಡಲು ತಯಾರಾಗಿದ್ದು, ಪ್ರತಿ ವರ್ಷ pm kisan ಯೋಜನೆಯಡಿಯಲ್ಲಿ ರೈತರಿಗೆ ನೀಡುವಂತಹ ಆರು ಸಾವಿರ ರೂಗಳ ಆರ್ಥಿಕ ನೆರವನ್ನು ಎಂಟು ಸಾವಿರಕ್ಕೆ ಹೆಚ್ಚಿಸಲು ಸದ್ದಾಗಿ ಸಜ್ಜಾಗಿದೆ. ಅದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವೇನಾದರೂ ರೈತರಾಗಿದ್ದರೆ ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿ ಮತ್ತು ಈ ವಿಡಿಯೋನ ಇತರೆ ನಿಮ್ಮ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿರಿ. ಬನ್ನಿ ಗೆಳೆಯರೆ, ಅದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇಲ್ಲಿ ನೋಡ್ಬೋದು, ಈ ಬಾರಿ ಮೋದಿಜಿಯವರು ಮೂರನೇ ಬಾರಿ ಅಧಿಕಾರ ವಹಿಸಿಕೊಂಡ ನಂತರವೇ ಅವರ ಮೊದಲ ಬಾರಿಗೆ ಸಹಿ ಹಾಕಿದ್ದು ಯಾವ ಕಡತಕ್ಕಂದ್ರೆ ಅದು pm kisan ಹಣ ಬಿಡುಗಡೆಗೆ ಸಹಿ ಹಾಕಿದ್ದಾರೆ. ಈ ಮೂಲಕ ದೇಶದ ರೈತರಿಗೆ ನಾವು ಬೆನ್ನೆಲುಬಾಗಿ ನಿಂತಿದ್ದೇವೆ ಅನ್ನುವುದನ್ನು ಆರಂಭದಲ್ಲೇ ಪ್ರಧಾನಮಂತ್ರಿಗಳಾದಂಥ ಶ್ರೀಮಾನ್ಯ ನರೇಂದ್ರ ಮೋದಿಜಿ ಅವರು ತೋರಿಸಿಕೊಟ್ಟಿದ್ದಾರೆ. ಈ ಬೆಳವಣಿಗೆಯ ನಡುವೆ pm kisan ಹಣವನ್ನು ಹೆಚ್ಚಿಗೆ ಮಾಡಲಿದ್ದೇವೆ ಅಂತ ಕೂಡ ಅನೇಕ ಮೂಲಗಳಿಂದ ತಿಳಿದು ಬಂದೈತೆ. ಅದು ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಜೆಟ್ನಲ್ಲಿ ಈ pm kisan ಮೊತ್ತವನ್ನು ಹೆಚ್ಚಿಗೆ ಮಾಡಲು ಸರ್ಕಾರ ಮುಂದಾಗಿದೆ ಎನ್ನುವ ಮಾಹಿತಿ ತಿಳಿದು ಬಂದಿರ್ತೈತಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೇಂದ್ರ ಬಜೆಟ್ಗೆ ಮುಂಚಿತವಾಗಿ ನಿರ್ಮಲಾ ಸೀತಾರಾಮನ್ ಅವರೊಂದಿಗೆ ರೈತ ಸಂಘಟನೆಗಳು ಮತ್ತು ರೈ ರೈತ ಸಂಸ್ಥೆಗಳು ಸಭೆಯನ್ನು ನಡೆಸಿ ಈ pm kisan ಯೋಜನೆಯಡಿಯಲ್ಲಿ ನೀಡುವಂತಹ ಆರು ಸಾವಿರ ರೂಗಳ ಮೊತ್ತವನ್ನು ಹೆಚ್ಚಿಗೆ ಮಾಡಬೇಕಂತ ಹೇಳಿ ಮನವಿ ಮಾಡಿಕೊಂಡಿದ್ದಾವೆ. ಅದಕ್ಕೂ ಕೂಡ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಮೌಖಿಕವಾಗಿ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ ಅಂತ ಹೇಳಿ ಮೂಲಗಳಿಂದ ತಿಳಿದು ಬಂದಿದೆ. ಒಂದು ವೇಳೆ ಏನಾದರೂ ಹೆಚ್ಚಿಗೆ ಮಾಡಿದ್ರಂದ್ರೆ ಎಷ್ಟು ಹೆಚ್ಚಿಗೆ ಮಾಡ್ತಾರಂತ ನೋಡೋದಾದ್ರೆ, ರೈತರ ಮನವಿಯನ್ನು ಎಲ್ಲೆರೆ ಈಡೇರಿಸಿದ್ದೇ ಆದಲ್ಲಿ ಪ್ರತಿ ವರ್ಷ ಆರು ಸಾವಿರ ರೂಗಳ ಬದಲಾಗಿ ಎಂಟು ಸಾವಿರ ರೂಗಳನ್ನು ನೀಡಲಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಇದು ಈಗಾಗಲೇ ಪ್ರತಿ ವರ್ಷ ಆರು ಸಾವಿರ ರೂಗಳನ್ನು ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಗಳಂತೆ ಬಿಡುಗಡೆ ಮಾಡ್ತಾಯಿದ್ರು. ಇದೇನಾದರೂ ಹೆಚ್ಚಿಗೆಯಾಗಿ ಎಂಟು ಸಾವಿರ ರೂಗಳಿಗೆ ನೀಡ್ತಾ ಬಂದ್ರಂದರೆ ಪ್ರತಿ ಮೂರು ತಿಂಗಳಿಗೊಮ್ಮೆ ನಿಮಗೆ pm kisan ಯೋಜನೆಯ ಎರಡು ಸಾವಿರ ರೂಗಳ ಆರ್ಥಿಕ ನೆರವು ದೊರೆಯಲಿದೆ. ಇದು ಈಗಾಗಲೇ ಜೂನ್ ತಿಂಗಳಲ್ಲಿ pm kisan ಯೋಜನೆ ಹಣ ಬಿಡುಗಡೆಯಾಗಿದ್ದು, ಇವು ಅವರೇನಾದರೂ ಅಂದರೆ ಕೇಂದ್ರ ಸರ್ಕಾರ ಏನಾದರೂ ಎಂಟು ಸಾವಿರ ರೂಗಳಿಗೆ ಮಾರ್ಪಡಿಸಿದರೆ ನಿಮಗೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಎರಡು ಸಾವಿರ ರೂಗಳ ಆರ್ಥಿಕ ನೆರವು ನೇರವಾಗಿ ರೈತರ ಖಾತೆಗೆ ಬಂದು ಜಮಾ ಆಗಲಿದೆ. ಇದು ಇವತ್ತಿನ ಪ್ರಮುಖವಾದಂಥ ಮಾಹಿತಿಯಾಗಿರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.